Udyoga Bandhu YouTube ಚಾನಲ್ಗೆ ಸ್ವಾಗತ. ಸರ್ಕಾರ ಸರ್ಕಾರದಿಂದ ಬಿ ಎಂ ಟಿ ಸಿಯಿಂದ B M T C conductor ಹುದ್ದೆಗೆ ಅಪ್ಲಿಕೇಶನ್ ಕರೆದಿದ್ದಾರೆ. ಯಾರೆಲ್ಲ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕಿದ್ದಾರೋ ಅವ್ರಿಗೆ ಹಿಂದಿನ questionpaper ಸಿಗ್ತಿರಲ್ಲ ಅಂತ ಕಾಣುತ್ತೆ. ಅದಕ್ಕಾಗಿ ಬಿ ಎಂ ಟಿ ಸಿ ಹಿಂದಿನ ವರ್ಷದ ಎರಡ್ ಸಾವಿರದ ಹದಿನಾಲ್ಕರ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ಈ ಮೂಲಕ ತೋರಿಸ್ಕೊಡ್ತಾ ಇದ್ದೀವಿ. ಅಲ್ಲಿ ನೂರು ಕ್ವಶನ್ ಪತ್ರ ಪತ್ರಿಕೆ. ಬಟ್ ಈಗ ಮೊದಲಿಗೆ ಹತ್- ಒಂದು ವಿಡಿಯೋ ವಿಡಿಯೋದಲ್ಲಿ ಹತ್ತು ಹತ್ತು ಕ್ವಶನ್ಸ್ಗೆ ನಿಮಗೆ ಆನ್ಸರ್ಸ್ನ ಹೇಗೆ ಮಾಡ್ ಹೇಗಿದೆ ಅದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಕ್ವಶನ್ ಪ್ಲಸ್ ಉತ್ತರ ಕೂಡ ಅದರಲ್ಲೇ ಇದೆ. ಬೋಲ್ಡ್ ಮಾಡಿದ್ದೀನಿ, ಡಾರ್ಕ್ ಮಾಡಿರೋದು ನಿಮಗೆ ಉತ್ತರ ಆಗಿರ್ತದೆ. ಯಾರಿಗೆಲ್ಲ ಅವಶ್ಯಕತೆ ಇದೆ ಅದನ್ನು ಪಡೆಯಬಹುದು. ಸಂಚಾರಿ ವಾಹನವೊಂದನ್ನು ಚಲಾಯಿಸಲು ಅಗತ್ಯವಾದ ಚಾಲನಾ ಪರವಾನಗಿಯನ್ನು ಪಡೆಯಲು ಕನಿಷ್ಠ ವಯೋಮಿತಿ ಏನು? ಅಂದರೆ ಸಂಚಾರಿ ವಾಹನವನ್ನು ಚಲಾಯಿಸಲಿಕ್ಕೆ ಪರವಾನಗಿ ಅಂದರೆ ಲೈಸೆನ್ಸ್ ಯಾವ ಏಜ್ಗೆ ನೀಡ್ತಾರೆ ಅಂತ. ನಾರ್ಮಲ್ ಆಗಿ ಈ ಟೂ ವೀಲರ್ ಅದೆಲ್ಲ ಏಯ್ಟೀನ್ಗೆ ಸಿಗುತ್ತೆ. ಬಟ್ ಈ yellow board vehicles yellow board vehicles ಮತ್ತು ಹೆವಿ ಡ್ರೈವಿಂಗ್ ಲೈಸೆನ್ಸ್ಗೆ ನಿಮಗೆ ಲೈಸೆನ್ಸ್ ಸಿಗೋದು ಇಪ್ಪತ್ತು ವರ್ಷಕ್ಕೆ. ಆ ಇಪ್ಪತ್ತು ವರ್ಷ ಅಂತ ಬೋಲ್ಡ್ ಮಾಡಿದ್ದೀನಿ. ಇಪ್ಪತ್ತು ವರ್ಷ ಆಗಿರ್ತದೆ, ಹದಿನೆಂಟಲ್ಲ ಇಪ್ಪತ್ತಾಗಿರುತ್ತೆ. ಆಮೇಲೆ ಮೋಟಾರು ವಾಹನ ಕಾಯ್ದೆ, ಮೋಟಾರ್ ವೆಹಿಕಲ್ ಆಕ್ಟ್ ಅನ್ವಯಿಸುವುದು. ಅಂದರೆ ಈ ಮೋಟಾರ್ ಕಾಯ್ದೆ ಪ್ರಕಾರ ಮೋಟಾರ್ ವೆಹಿಕಲ್ ಆಕ್ಟ್ ಎಲ್ಲೆಲ್ಲಿಗೆ ಅನ್ವಯಿಸುತ್ತೆ ಯಾವ ಅಂತ ಕ್ವಶನ್ ನಂಬರ್ ಒನ್. ಭಾರತ ದೇಶಾದ್ಯಂತ, ಒಂದು ರಾಜ್ಯಕ್ಕೆ ಮಾತ್ರ, ವಾಸ್ತವ್ಯವಿರುವ ರಾಜ್ಯ, ಕೆಲವೊಂದು ಆಸುಪಾಸಿನ ರಾಜ್ಯಗಳಿಗೆ ಮಾತ್ರ, ಒಂದೇ ರಾಜಕೀಯ ಪಕ್ಷದ ಆಡಳಿತಕ್ಕೊಳಪಟ್ಟ ರಾಜ್ಯಗಳಿಗೆ ಮಾತ್ರ. ಇದಕ್ಕೆ ಉತ್ತರ ಬಂದು ಭಾರತ ದೇಶಾದ್ಯಂತ. ಭಾರತದ ದೇಶಾದ್ಯಂತ ಈ ಮೋಟಾರ್ ಆಕ್ಟ್ ಯೂಸ್ ಆಗುತ್ತೆ. ನಮ್ಮ ಲೈಸೆನ್ಸ್ ಎಲ್ಲೆಲ್ಲಿ ಉಪಯೋಗ ಬರುತ್ತೆ ಅನ್ನೋದನ್ನ ಈ ಕ್ವಶನ್ ಅಲ್ಲಿ ತಿಳಿಸ್ ಗೊತ್ತಾಗ್ತದೆ. ಆಮೇಲೆ ನಿರ್ವಾಹಕನ ಕಂಡಕ್ಟರ್ ಪರವಾನಗಿಯನ್ನು ಹೊಂದಿರಲು ಆಗಬೇಕಾದ ಕನಿಷ್ಠ ವಯೋಮಾನ ಇಪ್ಪತ್ತು ವರ್ಷ, ಹದಿನೆಂಟು ವರ್ಷ, ಇಪ್ಪತ್ತೊಂದು ವರ್ಷ, ಹತ್ತೊಂಬತ್ತು ವರ್ಷ. ಕಂಡಕ್ಟರ್ ಲೈಸೆನ್ಸ್ ಕಂಡಕ್ಟರ್ ಲೈಸೆನ್ಸ್ ಪಡಿಬೇಕು ಅಂದ್ರೆ ಏನಿರಬೇಕು ಏಜು, ವಯಸ್ಸು ಏನಿರಬೇಕು? ಹದಿನೆಂಟು ವರ್ಷ ಆಗಿರ್ಬೇಕಾಗತ್ತೆ. ನಾಲ್ಕನೇ ಪ್ರಶ್ನೆ, ಬೇರೆ ಬೇರೆ ಮಾರ್ಗಗಳಿಗೆ ಬಸ್ ಪ್ರಯಾಣ ದರವನ್ನು ನಿಗದಿ ನಿಗದಿಪಡಿಸುವುದು. ಬೇರೆ ಬೇರೆ ಮಾರ್ಗಗಳಂದ್ರೆ ಬೇರೆ ರೂಟ್ಗಳಿಗೆ, ಈಗ ಮೈಸೂರು, ಮಂಡ್ಯ ಈ ರೀತಿ ರೂಟ್ಗಳ ಹೋಗೋದಕ್ಕೆ ಯಾರ ಕೈಲಿ ಅಧಿಕಾರವಿರುತ್ತೆ ಇದನ್ನ ಪ್ರಯಾಣ ದರ ನಿಗದಿಪಡಿಸೋದಕ್ಕೆ ಅಂತ ಈ ಪ್ರಶ್ನೆಗಳು. ಮೊದಲನೇದಾಗಿ ಕೇಂದ್ರ ಸರ್ಕಾರ ಇದೆ, ರಾಜ್ಯ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜಂಟಿಯಾಗಿ, ಸ್ವತಂತ್ರ ನಿಯಂತ್ರಣ ಮಂಡಳಿ. ಇದು ಆಯಾ ಸ್ಟೇಟಿಗೆ ಸಂಬಂಧಪಡುವಂತಹ ವಿಷಯ ಇದು. ಅದರಿಂದ ಇದಕ್ಕೆ ಉತ್ತರ ಬಂದು ರಾಜ್ಯ ಸರ್ಕಾರ ಆಗಿರುತ್ತೆ. ಇದು ರಾಜ್ಯ ಸರ್ಕಾರಕ್ಕೆ ಅಧಿಕಾರವಿರುತ್ತದೆ. ಐದನೇ ಪ್ರಶ್ನೆ, ಅಪಘಾತ ಸಂದರ್ಭದಲ್ಲಿ ಗಾಯಾಳುವನ್ನು ಆಸ್ಪತ್ರೆಗೆ ಸಾಗಿಸುವ ಪ್ರಾಥಮಿಕ ಜವಾಬ್ದಾರಿ. ಅಂದ್ರೆ ಯಾವ್ದಾದ್ರು ಅಪಘಾತವಾದರೆ ಸಂದರ್ಭದಲ್ಲಿ ಗಾಯಾಳುವನ್ನು ಆಸ್ಪತ್ರೆಗೆ ತಗೊಂಡು ಹೋಗುವಂತಹ ಜವಾಬ್ದಾರಿ ಯಾರ್ದಾಗಿರುತ್ತೆ ಅಂತ ಈ ಪ್ರಶ್ನೆ. ಅಪಘಾತದಲ್ಲಿ ಭಾಗಿಯಾದ ವಾಹನದ ಚಾಲಕರು ಸ್ವತಃ ಅಂಗವಿಕಲನಾಗಿದ್ದರೆ, ಗಾಯಾಳುವಾಗಿರದೆ ಇದ್ದಲ್ಲಿ ಅಪಘಾತವನ್ನು ಗಮನಿಸಿದ ವಾಹನದ ಚಾಲಕನದು, ಪೊಲೀಸರದು ಆಂಬ್ಯುಲೆನ್ಸ್ ಮತ್ತು ಅರೆ ವೈದ್ಯಕೀಯ ಸೇವೆಯನ್ನು. ಅಂದ್ರೆ ಇದು ಕ್ವಶನ್ ಅರ್ಥ ಏನಂದ್ರೆ, ಅಪಘಾತದ ಸಂದರ್ಭದಲ್ಲಿ ಈಗ ಅಪಘಾತ ಮಾಡಿದವನು ಡ್ರೈವರ್ ಏನು ಗಾಯ ಆಗ್ಲಿಲ್ಲ ಅಂದ್ರೆ, ಅಂಗವಿಕಲನಾಗ್ಲಿಲ್ಲ ಅಂದ್ರೆ ಅವನ ಕರ್ತವ್ಯವಾಗಿರ್ತದೆ ಅಂತ ಇದರ ಉತ್ತರ, ಮೊದಲನೇ ಆಪ್ಷನ್. ಇನ್ನು ಆರನೇ ಪ್ರಶ್ನೆ, ಈ ಕೆಳವ ಕೆಳಗಿನವುಗಳಲ್ಲಿ ಯಾವುದನ್ನು ಸಾರ್ವಜನಿಕ ಸಂಚಾರದ ವಾಹನವೆಂದು ಪರಿಗಣಿಸಲಾಗುತ್ತದೆ? ಕೆಳಗಿನಲ್ಲಿ ಈ ಒಂದನೇದು ಟ್ಯಾಕ್ಸಿ ಕ್ಯಾಬ್, ಸಾಮೂಹಿಕವಾಗಿ ಬಳಸಲಾಗುತ್ತಿರುವ ಕಾರುಗಳು, ಕಾರುಗಳ ಸಮೂಹ, ನಿಯೋಜಿತ ಅಥವಾ ಪರಿಚಿತರಿಗೆ ಅವಕಾಶವಿದ್ದಂತೆ ಖಾಸಗಿ ವ್ಯವಸ್ಥೆ ಮಾಡಿ ಮಾತ್ರವೇ ಹಂಚಿಕೊಳ್ಳುವ ಬಾಡಿಗೆ ಬಸ್ಸುಗಳು, ಪ್ರಯಾಣಿಕರನ್ನು ರಸ್ತೆಯಲ್ಲಿ ಹತ್ತಿಸಿಕೊಳ್ಳುವ ಸಾಮಾನ್ಯ ಬಸ್ಸುಗಳು. ಇದಕ್ಕೆ ಉತ್ತರ ಬಂದು ಪ್ರಯಾ ನಾಲ್ಕನೇ ಆಪ್ಷನ್, ಪ್ರಯಾಣಿಕರನ್ನು ರಸ್ತೆಯಲ್ಲಿ ಹತ್ತಿಸಿಕೊಳ್ಳುವ ಸಾಮಾನ್ಯ ಬಸ್ಸುಗಳು ಇದಕ್ಕೆ ಉತ್ತರ ಆಗಿರ್ತದೆ. ಸಾರ್ವಜನಿಕ ವಾಸ ವಾಹನ ಅಂದ್ರೆ ಬಸ್ ಆಗಿರುತ್ತೆ, ಸಾಮಾನ್ಯ ಬಸ್ಸುಗಳು, ಸರ್ಕಾರದಿಂದ ನೇಮಕಗೊಂಡಂತ ಸಾಮಾನ್ಯ ಬಸ್ಸುಗಳು ಇದಕ್ಕೆ ಉತ್ತರ ಆಗಿರ್ತದೆ. ಇನ್ನು ಏಳನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ? ಬಸ್ಸುಗಳನ್ನು ಸಣ್ಣ ವಾಹನಗಳನ್ನು ಹಿಂದಿಕ್ಕಬಹುದು, ಬಸ್ಸುಗಳನ್ನು ಗಂಟೆಗೆ ನಲವತ್ತು ಕಿಲೋಮೀಟರ್ಗಿಂತ ವೇಗವಾಗಿ ಚಲಿಸಬಹುದು, ಬಸ್ಸುಗಳನ್ನು ಒಂದು ಇನ್ನೊಂದಕ್ಕೆ ಹಿಂದಕ್ಕೆ ಹೋಗಬಾರದು, ಬಸ್ಸುಗಳು ಭಾರೀ ವಾಹನಗಳ ಗುಂಪಿಗೆ ಸೇರುವುದಿಲ್ಲ. ಇದಕ್ಕೆ ಉತ್ತರ ಬಂದು ಬಸ್ಸುಗಳು ಒಂದು ಇನ್ನೊಂದನ್ನು ಹಿಂದಕ್ಕೆ ಹೋಗಬಾರದು, ಅಂದ್ರೆ ಓವರ್ಟೇಕ್ ಮಾಡಬಾರ್ದು. ಬಸ್ಸುಗಳು ಒಂದು ಲೆಂತಿ ಬಸ್ ಆಗಿರೋದ್ರಿಂದ, ಲೆಂತ್ ಇರೋದ್ರಿಂದ, ಆಮೇಲೆ ಉದ್ದ ಬಸ್ ಆಗಿರೋದ್ರಿಂದ, ಆಮೇಲೆ ಸಾರ್ವಜನಿಕ ವಾಹನವಾಗಿರೋದ್ರಿಂದ ಬಸ್ ಅದು ಏನಾಗುತ್ತೆ, ಒಂದನ್ನ ಒಂದು ಓವರ್ಟೇಕ್ ಮಾಡಿ ಮುನ್ನುಗ್ಗಬಾರ್ದು ಅನ್ನೋದು ಇದಕ್ಕೆ ಉತ್ತರ ಸರಿ ಇದೆ. ಇದು ಏಳನೇ ಪ್ರಶ್ನೆ. ಇನ್ನು ಎಂಟನೇ ಪ್ರಶ್ನೆ, bmtc ಬಸ್ಸುಗಳಲ್ಲಿ ಐವತ್ತರಷ್ಟು ರಿಯಾಯಿತಿಯನ್ನು ಗರಿಷ್ಠ ಇಷ್ಟು ವರ್ಷಗಳ ಕಾಲ ಪಡೆಯಬಹುದಾಗಿರುತ್ತದೆ. ಅಂದ್ರೆ ಬ bmtc ಬಸ್ಸುಗಳ ರಿಯಾಯಿತಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಎಷ್ಟು ವರ್ಷ ಪಡೆಯಬಹುದು ಒಬ್ಬ ವ್ಯಕ್ತಿ ಅನ್ನೋದು ಇದು ಪ್ರಶ್ನೆಯ ಅರ್ಥ. ಇದಕ್ಕೆ ಉತ್ತರ ಹನ್ನೆರಡು ವರ್ಷ ಆಗಿರ್ತದೆ. ಆರು ವರ್ಷ, ಒಂಬತ್ತು ವರ್ಷ, ಹನ್ನೆರಡು ವರ್ಷ, ಹದಿನೈದು ವರ್ಷ ಇದೆ, ಹದಿನೈದು ವರ್ಷ ಆಗಿರ್ತದೆ ಇದಕ್ಕೆ. ಈಗೆಲ್ಲ ಆಮೇಲೆ ಇನ್ನು ಒಂಬತ್ತನೇ ಪ್ರಶ್ನೆ, ಈಗೆಲ್ಲ ಕಂಪ್ಯೂಟರ್ ಕಂಪಲ್ಸರಿ ಆಗೋಗಿದೆ. ಒಂದು ಹತ್ತರಿಂದ ಹದಿನೈದು ಕ್ವಶನ್ ಕಂಪ್ಯೂಟರ್ ಈಗ ಕೂಡ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನೀಡೇ ನೀಡ್ತಾರೆ. ಹಾಗೆ ಇದನ್ನು ಕೂಡ ಬಂದಿದೆ, ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಬಂದಿದೆ. ಈ ಕೆಳಗಿನವುಗಳಲ್ಲಿ ಯಾವುದು hardware? M S Word, COBOL, mouse, Fortran. Hardware hardware ಅಂದ್ರೆ ಹೊರ ಉಪಯೋಗಿಸುವುದನ್ನ ಹಾರ್ಡ್ವೇರ್ ಅಂತ ಕರೀತಾರೆ. ಇದು ಎಂ ಎಸ್ ವರ್ಡ್ ಬಂದು ಸಿಸ್ಟಮ್ ಒಳಗಡೆ ಬರುವಂಥದ್ದು, ಕೋಬಾಲ್ ಒಳಗಡೆ ಸಾಫ್ಟ್ವೇರ್, ಫೋರ್ಟ್ರಾನ್ ಅದು ಸಾಫ್ಟ್ವೇರ್ ಆಗಿದೆ. ಮೌಸ್ ಮೌಸ್ ಬಂದು ಹೊರ ಉಪಯೋಗಿಸೋದು, ಅದು ಹಾರ್ಡ್ವೇರ್ಗೆ ಸಂಬಂಧಪಟ್ಟಿದೆ, ಹಾರ್ಡ್ವೇರ್ ಅಂತ ಬರುತ್ತೆ. M S Word, COBOL, mouse, Fortran ಇದು ಯಾವುದು ಹಾರ್ಡ್ವೇರ್ ಇದರಲ್ಲಿ ಅಂದ್ರೆ ಮೌಸ್ ಹಾರ್ಡ್ವೇರ್ ಆಗಿರುತ್ತೆ. ಎಂ ಎಸ್ ವರ್ಡ್ ಸಿಸ್ಟಮ್ ಒಳಗಡೆ ಬರುವಂಥದ್ದು ಕೋಬಾಲ್ ಒಂದು ಸಾಫ್ಟ್ವೇರ್, ಫೋರ್ಟ್ರಾನ್ ಒಂದು ಸಾಫ್ಟ್ವೇರ್. ಆದ ಕಾರಣ ಮೌಸ್, ಇದಕ್ಕೆ ಉತ್ತರ ಮೌಸ್ ಆಗಿರ್ತದೆ. ಈ ಕೆಳಗಿನವುಗಳಲ್ಲಿ ಯಾವುದನ್ನು ಅಂತರ್ಜಾಲ ಪರೀಕ್ಷಣೆಗೆ ಬಳಸಲಾಗುತ್ತದೆ? ಅಂದ್ರೆ ಕೆಳಗಿನಲ್ಲಿ ಯಾವುದನ್ನ ಇದು ಅಂತರ್ಜಾಲ ಪರಿವೀಕ್ಷಣೆ ಅಂದ್ರೆ ಇಂಟರ್ನೆಟ್ ಬ್ರೌಸಿಂಗ್, ಇಂಟರ್ನೆಟ್ ಎಲ್ಲ ಯೂಸ್ ಮಾಡ್ತೀರಾ ಅನ್ಕೊಂತೀರಿ, ಗೂಗಲ್ ಓಪನ್ ಮಾಡಿ ಅದ್ರಲ್ಲಿ ಸರ್ಚ್ ಮಾಡ್ತೀರಾ, ಅದರಲ್ಲಿ ಯಾವುದನ್ನ ಇದನ್ನ ಈ ನಾಲ್ಕು ಉತ್ತರದಲ್ಲಿ ಯಾವುದನ್ನ ಉಪಯೋಗಿಸ್ತಾರೆ? ಫೈರ್ಫಾಕ್ಸ್, ಎಕ್ಸೆಲ್, ಆಕ್ಸೆಸ್, ಫೋರ್ಟ್ರಾನ್. ಇದರಲ್ಲಿ ಉಪಯೋಗಿಸೋದು ಎಕ್ಸೆಲ್ ಬಂದು ಎಂ ಎಸ್ ಆಫೀಸ್ ಸಂಬಂಧಪಡೋದು, ಆಕ್ಸೆಸ್ ಬಂದು ಎಂ ಎಸ್ ಆಫೀಸ್ ಸಂಬಂಧಪಡೋದು, ಫೋರ್ಟ್ರಾನ್ ಒಂದು ಸಾಫ್ಟ್ವೇರ್. ಫೈಲ್ ಫಾಕ್ಸ್ ಫೈರ್ ಫಾಕ್ಸ್ ಅನ್ನೋದು ಉತ್ತರ. ಇದು ಮೊದಲ ಹತ್ತು ಪ್ರಶ್ನೆಗಳಿಗೆ ನಿಮಗೆ ಡೀಟೇಲ್ಸ್ ಆಗಿ ವಿವರ ಹೇಳಿದ್ವಿ. B M T C conductor ಎರಡ್ ಸಾವಿರದ ಹದಿನಾಲ್ಕರ ಪ್ರಶ್ನೆ ಪತ್ರಿಕೆ ಇದು. ಇನ್ನು ಮುಂದಿನ ತೊಂಬತ್ತು ಪ್ರಶ್ನೆಗಳಿಗೆ ಹತ್ತತ್ತು ಆಗಿ ಒಂದೊಂದು ವಿಡಿಯೋನ ನಿಮಗೆ ಪರಿಚಯ ಮಾಡ್ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ಮುಂದಿನ ಎಲ್ಲ ಪ್ರಶ್ನೆಗಳು ನಿಮಗೆ ವಿವರ ಈ ರೀತಿಯ ವಿವರನ ನೀಡ್ತಾ ಹೋಗ್ತೀನಿ. ಎಕ್ಸಾಮ್ಸ್ ಯಾವಾಗ ಬರುತ್ತೆ ಮತ್ತು ಏನೇನು ಡಾಕ್ಯುಮೆಂಟ್ಸ್ ಬೇಕು ಎಲ್ಲ ನಿಮಗೆ ತಿಳಿಸ್ಕೊಡ್ತಾನೆ. ಅಪ್ಲಿಕೇಶನ್ ಬಗ್ಗೆನೂ ಕೂಡ ಒಂದು ವಿಡಿಯೋ ಮಾಡಿ ಬಿಡ್ತೀನಿ, ಹೇಗೆ ಅಪ್ಲಿಕೇಶನ್ ಹಾಕಬೇಕು ಅಂತ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ಲಿಂಕ್ನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಯಾರೆಲ್ಲ B M T C conductor ಆಗ್ತಿದ್ದಾರೋ ಅವ್ರಿಗೆಲ್ಲ ನಿಮ್ಮ ಸುತ್ತಮುತ್ತಲ ಸೈಬರ್ ಮತ್ತು ಇತರೆಯವರು ಹಳೆ ಕೋಶ ಪ್ರಶ್ನೆ ಪತ್ರಿಕೆನ ಅಪ್ಲಿಕೇಶನ್ ಹಾಕೋರಿಗೆ ನೀಡಿ ಸಹಾಯ ಆಗಲಿ ಅಂತ ಕೇಳ್ಕೊತೇನೆ.